ಆಗಿದೆ. ಇದೊಂಥರ ನನಗೆ ಹೊಸ ಎಕ್ಸ್ಪೀರಿಯನ್ಸ್. ಏನ್ ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಫಸ್ಟ್ ಟೈಮ್ ಇಷ್ಟು ಜನದ ಜೊತೆ, ಅಂದ್ರೆ ಆ, ಕೂರಕ್ಕೂ ಜಾಗ ಇರಲಿಲ್ಲ, ಅಷ್ಟು ನಿಂತ್ಕೊಂಡೆಲ್ಲ ನೋಡ್ತಾ ಇದ್ರು. ಸೊ ಫುಲ್ ಡೇ ಹೌಸ್ಫುಲ್ ಆಗ್ತಿದೆ ಅಂತ ಕೇಳ್ ಕೇಳ್ಸ್ ಕೇಳ್ತಾ ಇದೆ. So I don't know, it's a beautiful ಒಂಥರ ಎಕ್ಸ್ಪೀರಿಯನ್ಸ್. ಈ ಫೇಸ್ನ ಎಂಜಾಯ್ ಮಾಡ್ತಾ ಇದ್ದೀನಿ. ಜನ ಪ್ರತಿಯೊಂದು ಡೈಲಾಗಿಗೂ ಎಂಜಾಯ್ ಮಾಡ್ತಾ ಇದ್ರು, ಎಲ್ಲ ಏಜ್ ಅವರು ಇದ್ರು. ಸೊ ಗೊತ್ತಿಲ್ಲ ನನ್ಗೆ ಏನ್ ಹೇಳ್ಬೇಕು ಅಂತ. ಮೇಡಮ್, ರಿಯಲಿ ಹ್ಯಾಪಿ. ಆ ಡ್ರೀಮ್ ಅಂತ ಒಂದಿರುತ್ತಲ್ಲ, ಆ ಡ್ರೀಮ್ ಕಮ್ ಟ್ರೂ ಮೂಮೆಂಟ್.
ವಾರಕ್ಕೆ ಫ್ಯಾಮಿಲಿ ಆಡಿಯನ್ಸ್ ಕಡೆ ಸಿಕ್ಕಾಪಟ್ಟೆ ಇಷ್ಟ ಆಗಿರುತ್ತೆ. ಈಗ ತುಂಬಾ ಜನ ಆ, ಹೊಸದವರು ಬಂದಿದ್ದಾರೆ. ತುಂಬಾ ಜನ ಆದ್ಮೇಲೆ ಒಂದು ಒಳ್ಳೆ ಸಿನಿಮಾ ನೋಡೋದಕ್ಕೆ.
ಅಂದ್ರೆ ಈ ಫಸ್ಟ್ ಡೇ ಫಸ್ಟ್ ಇಷ್ಟು ರಶ್ ಮಧ್ಯ ಎಲ್ಲ ಏಜ್ ಅವರು ಬಂದು ಸಿನಿಮಾ ನೋಡುವಂಥದ್ದು. ಅಂದ್ರೆ ಆ, ನಾನು ಆಕ್ಟ್ ಮಾಡಿದೀನಿ ಅಂತಲ್ಲ, ಕನ್ನಡ ಸಿನಿಮಾಗೆ ಇಷ್ಟು ಜನ ಓಪನಿಂಗ್ ಕೊಟ್ಟು ಬಂದಿರೋದೇ ನನಗೆ ತುಂಬಾ ಖುಷಿ ವಿಚಾರ. ಸೊ ಇನ್ನೂ ಇದೇ ತರ ಮುಂದುವರಿಬೇಕು, ಕನ್ನಡ ಇಂಡಸ್ಟ್ರಿ ಚೆನ್ನಾಗಿ ಬೆಳಿಬೇಕು ಅಂತ.
ಗಣೇಶ್ ಅವ್ರ ಜೊತೆಗಿನ ನಿಮ್ಮ ಅಭಿನಯ ಹೇಗಿತ್ತು ಅಂತ ಜರ್ನಿ?
ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಇದು. ಶೂಟ್ ಮಾಡ್ಬೇಕಾದ್ರೆ ಒಂದು ಎಕ್ಸ್ಪೀರಿಯನ್ಸ್ ಆಗಿ ಉಳ್ಕೊಳತ್ತೆ ಅನ್ಕೊಂಡಿದ್ದೆ. ಈಗ ಈ ಫಸ್ಟ್ ಡೇ ಫಸ್ಟ್ ಶೋ ಇದೊಂದು ಸಕ್ಸಸ್ ಏನ್ ನೋಡ್ತಾ ಇದೀವಿ, ಅದನ್ನು ಒಂದು ಲೈಫ್ ಲಾಂಗ್ ಅದು ಮೆಮೊರಿ ಆಗಿ ಉಳ್ಕೊಳತ್ತೆ. ಸೊ ನಿಜವಾಗ್ಲೂ ಖುಷಿ ಇದೆ ಸರ್.
ಸೆಕೆಂಡ್ ಹಾಫ್ ಅಲ್ಲಿ ನಿಮ್ಮ ಪಾತ್ರ ಬಂದ ತಕ್ಷಣ ಒಂದಷ್ಟು ಜನ ಕಿರ್ಚಾಡೋರು ಬಂದಿದ್ದಾರೆ.
ಅದೇ ಫಸ್ಟ್ ಹಾಫ್ ಒಂದು ಶೇಡ್ ಇತ್ತು, ಸೆಕೆಂಡ್ ಹಾಫ್ ಬೇರೆನೇ ಶೇಡ್ ಇದೆ. ಸೊ ಎಲ್ಲರೂ ತುಂಬಾ ಎಂಜಾಯ್ ಮಾಡ್ತಿದ್ದಾರೆ, ಆಕ್ಟಿಂಗ್ ಚೆನ್ನಾಗಿ ಮಾಡಿದೀರಾ ಅಂತ ಹೇಳ್ತಿದ್ದಾರೆ. ಸೊ ಹೊಸ ಎಕ್ಸ್ಪೀರಿಯನ್ಸ್ ಎಲ್ಲ, ಖುಷಿ ಇದೆ. Thank you.
ಹಾ, ಹೇಗಿತ್ತು ಮೇಡಮ್?
ಮೂವಿ ಅಂತೂ ಸೂಪರ್ ಆಗಿದೆ. ಆ ಟ್ವಿಸ್ಟಿಂಗ್ ಮೂವಿಲಿ ತುಂಬಾ ಟ್ವಿಸ್ಟ್ ಎಲ್ಲ ಚೆನ್ನಾಗಿಟ್ಟಿದ್ದಾರೆ. ಸಾಂಗ್ ಅಂತೂ ಸೂಪರ್ ಹಿಟ್, ಎಲ್ರಿಗೂ ಗೊತ್ತೇ ಇದೆ. ಆ, ಮತ್ತೆ ನನ್ನ ಮಗಳ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದಾಳೆ. ಆ, ಆ, ನನ್ಗೆ ಅದ್ರ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಸೂಪರ್ ಆಗಿದೆ ಮೂವಿ.
ಓಕೆ, ರಂಗಣ್ಣ.
ಎಲ್ಲ ಫುಲ್ ಫ್ಯಾಮಿಲಿ ಬಂದು ನೋಡ್ಬೋದು ಮೂವಿನ.
ಓಕೆ, ರಂಗಾಯಣ ರಘು ಮತ್ತೆ ಸಾಧು ಕೋಕಿಲ.
ಅವ್ರ ಕಾಮಿಡಿ ಅಂತೂ ಸೂಪರ್, ಅದು ಹೇಳ ಹೇಳೋದೇ ಬೇಡ. ನನ್ನ ಫೇವ್ರೆಟ್ ಆಕ್ಟರ್ಸ್ ಅವರು ಇಬ್ರು ಕೂಡ ನನ್ನ ಫೇವ್ರೆಟ್.
Okay,
ಅವ್ರ ಜೊತೆ ನನ್ನ ಮಗಳು ಮಾಡಿದಾಳೆ ಅನ್ನೋದೇ ನನಗೆ ಹೆಮ್ಮೆ.
wow, super, thank you, thank you, thank you madam.